ಹಾಯ್ ಹಲೋ ನಮಸ್ಕಾರ ಗೆಳೆಯರೇ, ಯೂನಿಕ್ ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ನಮ್ಮ ಚಾನಲಲ್ಲಿ ವಿಶೇಷ ಅಂದರೆ ಸ್ನೇಹಿತರೆ, ಕನಕಗಿರಿ ಭುವನೇಶ್ವರ ಮೆಡಿಕಲ್ಗೆ ಬಂದ್ವಿ. ಹೊಸ ಸ್ಟಾಕ್ ಬಂದ ಸ್ನೇಹಿತರೆ, ಹೊಸ ಹೊಸ ಎಣ್ಣೆ ತೋರಿಸ್ ನಿಮಗೆಲ್ಲ. ವಿಡಿಯೋ ಕೊನೆಯವ್ರು ನೋಡ್ರಿ, ಹಂಗಾರೆ ನಿಮಗೆಲ್ಲ ಅರ್ಥ ಆಗುತ್ತೆ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಬನ್ನಿ ಸ್ನೇಹಿತರೆ, ಎಣ್ಣೆ ಬಗ್ಗೆ ನೋಡೋಣ ಈಗ. ಇದು ಯಾವ್ದು ಕಣ ಇದು ಅಣ್ಣ? ಇದು ಇದು ಯಾವ್ದಕ್ಕೆ ಬರ್ತಿದೆ?
ಅದು ಉಚ್ಕೊಳೋದಕ್ಕೆ, ಮೈ ಕರು ಮಾಡೋದಕ್ಕೆ, ಮೇಯೋದಕ್ಕೆ ಒಳ್ಳೆ ಔಷಧಿ ಐತಿ.
ಹ್ಞೂ ಹ್ಞೂ ಹ್ಞೂ
ಅವರ್ ಮೆಟಿನ್ ಇರ್ತದೆ ಅದ್ರಾಗ.
ಐರ್ಮೆಂಟೇನು
ಹ್ಞೂ.
ಇದು ಯಾವ್ದೈತಿ ಇಲ್ಲಿ?
ಇಲ್ಲ ಐತಿ ನೋಡಿ, ಟ್ರಕ್ ಬ್ಯಾಂಡೇಜರ್ ಮತ್ತು ಅವರ್ ಮೆಟಿನ್ ಅಂತೇಳಿ.
ಎಲ್ಲದೂ ಯೂಸ್ ಆತ ಅದಕ್ಕೆ.
ಹ್ಞೂ.
ಇದೊಂದು
ಇದು ಕ್ಲೋಸೆಟನಲ್ಲಿ ಅವರ್ ಮೆಟಿನ್ ಅಂತೇಳಿ, ವಿ ಕೇರ್ ಪ್ಲಸ್ ಅಂತೇಳಿ ಹೊಸ ಕಂಪ್ನಿದು ಇದು. ಉಚ್ಕೊಳೋದಕ್ಕೆ, ಸಿಂಬ್ಳ ಗದ್ದಮ ಬಸಿ ಮೈಕರು ಮಾಡೋದು.
ಹ್ಞೂ
ಸ್ವಲ್ಪ ಅಲ್ಪ ಸ್ವಲ್ಪ ಬಾಯಿ ಬೇನೆ ಕಾಲು ಬೇನೆನೂ ಕಂಟ್ರೋಲ್ ಮಾಡ್ತದೆ.
ಇದಲ್ಲ.
ಹಾಂ.
ನೋಡಿ ಸ್ನೇಹಿತರೆ, ಬಾಯಿ ಬೇನಿ ಕಾಲು ಬೇನಿ ನಾರ್ಮಲ್ ಆಗಿ ಇತ್ತಪ್ಪ ಅಂದ್ರೆ ಕಂಟ್ರೋಲ್ ಮಾಡ್ತಂತೆ ನೋಡಿ ಸ್ನೇಹಿತರೆ ಎಣ್ಣೆ. ಇದು ಬೇರೆ ನೀವು ತಂದು ಯೂಸ್ ಮಾಡಿದ್ರೆ ಯೂಸ್.
ಇದು ವಿ ಸ್ಟ್ರೆಂತ್ ಅಂತೇಳಿ ಶಕ್ತಿ ಟಾನಿಕ್ ಇದು.
ಹ್ಞೂ ಹ್ಞೂ
ಗಬ್ಬಿದ ಕುರಿಗೆ, ಭಾರಿ ನಿರ್ಶಕ್ತಿ ಕುರಿಗೆ ಭಾರಿ ಟಾನಿಕ್, ಒಳ್ಳೆ ಔಷಧಿ ಐತೆ ಅದು.
ಮಳೆಗಾಲ ದಿನಕ್ಕೆ ಮೇಯ್ಲಾರ್ದ, ಸರಿ ನೀರು ಕುಡ್ಲಾರ್ದ, ಮರಿ ಒಳಗೆ ಕೆಟ್ಟಂಗಾಗಿ ಕಂದಾಗ್ತಾವಲ್ಲ ಸ್ನೇಹಿತರೆ, ಅಂಥ ಕುರಿಗಳಿಗೆ ಯೂಸ್ ಮಾಡ್ಬೋದು ನೋಡಿ ಸ್ನೇಹಿತರೆ ಈ ಎಣ್ಣೆನ.
ಸ್ವಲ್ಪ
ಇದು ನೋಡಿ ಸ್ನೇಹಿತರೆ, ಅದು ಬಾಯಿ ಬ್ಯಾನಿ ಮತ್ತು ಕಾಲು ಬ್ಯಾನಿ, ಮೇಯಕ್ಕ ಇಂಥದಕ್ಕೆಲ್ಲ ಕೆಲಸ ಮಾಡ್ತಂತೆ ನೋಡಿ ಸ್ನೇಹಿತರೆ. ಸಿಂಬಳ ಮೈ ಕಾರಗ್ ಮಾಡೋದು, ಉಚಿ ಅನ್ನೋದು, ಇಂಥದಕ್ಕೆಲ್ಲ ಹೊಸ ಸ್ಟಾಕ್ ಬಂದೈತೆ ನೋಡಿ ಸ್ನೇಹಿತರೆ ಇದು.
ಹಾಂ, ವಿ ಗಾರ್ಡ್ ಟ್ರಕ್ ಬ್ಯಾಂಡೇಜ್ ಅವರ್ ಮೆಟಿನ್ ಇದು ಅದೇ ಸೇಮ್. ಮೇಯಕ್ಕೆ ಪೈಯಕ್ಕೆ ಒಳ್ಳೆ ಔಷಧಿ, ತಂಪು ಕೊಡುತ್ತೆ, ಮೇಯ್ಸ್ತೈತಿ, ಭಾರಿ ಮೇಯ್ಸ್ತೈತೆ ಅಂದ್ರೆ ಎಣ್ಣೆ ಮಾತ್ರ ಒಳ್ಳೆ ರಿಸಲ್ಟ್ ಐತಿ.
ಹ್ಞೂ ಹ್ಞೂ
ಲಿವರ್ ಟಾನಿಕ್ ಮೇಯ್ಸ್ತೈತಿ, ಭಾರಿ ಹಸು ಕೊಡುತ್ತೆ.
ಇದು ನೋಡ್ರಿ ಸ್ನೇಹಿತರೆ, ಲಿವರ್ ಟಾನಿಕ್, ಲಿವರ್ ಟಾಸ್, ಬ್ಲೂಟಾನ್ ಈ ಥರ ಬರ್ತಾವಲ್ಲ, ಇದು
ಇದೇನು ಡ್ಯಾಮೇಜ್ ಕೊಟ್ರಲ್ಲ, ಅದೇನು ಸ್ವಚ್ಛ ಮಾಡ್ತದೆ?
ಸ್ವಚ್ಛ ಮಾಡು.
ಲಿವರ್ ಟಾನಿಕ್ ಸ್ನೇಹಿತರೆ, ಹೊಸ್ದಾಗಿ ಬಂದೈತಿ. ನೀವು ಯಾರು ಯೂಸ್ ಮಾಡಿರಿ ಕಮೆಂಟ್ ಮಾಡಿರಿ. ನೋಡಿರಿ, when board ಕಂಪ್ನಿದಾಗಿರ್ಬೇಕು ಸ್ನೇಹಿತರೆ, ವಿ ಅಂತ ಐತಿಲ್ರಿ. ಕುರಿ ಡ್ಯಾಮಿಗೆ ಗಿಮ್ಮಿ ಏನಾರ ಕೆಟ್ಟತ್ತಂದ್ರೆ ಗಬ್ಬದ ಕುರಿಗೆ ಮರಿಗಿರಿ ಏನಾರ ಒಳಗೆ ಏನಾರ ಆಗಿತ್ತಂದ್ರೆ ಅಂಥ ಕುರಿಗಳಿಗೆ ಭಾರಿ ಕೆಲಸ ಮಾಡ್ತಂತ ಹೇಳಿದ್ರಿ ನೋಡ್ರಿ ಸ್ನೇಹಿತರೆ. ನಾವು ಯೂಸ್ ಮಾಡಿಲ್ಲ, ನೀವೇನಾರು ಯೂಸ್ ಮಾಡಿದ್ರೆ ಕಮೆಂಟ್ ಮಾಡಿರಿ. ಇಷ್ಟಾಗಿ ತಂದು ನಾವು ಯೂಸ್ ಮಾಡ್ತೀವಿ ಸ್ನೇಹಿತರೆ.
ಸೀದಾ ಸೀದಾ ಇದು ಕೊಟ್ಟ ಮೇಯಕಣ.
ಹಾಂ, ಮೇಯ್ದು ಒಳ್ಳೆ ಔಷಧಿ, ಲಿವರ್ ಟಾನಿಕ್ ಇದು.
ಹ್ಞೂ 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 ಒಟ್ಟು ತಂಪು ಮಾಡಕ್ಕೆ ಗಬ್ಬದ ಕುರಿಗೆ ಮಾಡ್ಕತಾನೆ.
ಹ್ಞೂ, ತಂಪು ಮಾಡೋಕೆ, ಗಬ್ಬಿದ ಕುರಿಗೆ ಏನು ಎಫೆಕ್ಟ್ ಇಲ್ಲ, ಇನ್ನೂ ಒಳ್ಳೇದು.
ಹ್ಞೂ ಹ್ಞೂ
ಹ್ಞೂ, ಗರ್ಭಕೋಶದಾಗ ಮರಿ ಪಿಂಡ ಮಾಡಿಸ್ತಿರ್ತೈತಿ, ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ.
ಹ್ಞೂ
ಗಬ್ಬಿದ ಕುರಿ ಮಾತ್ರ ಏನು ಸೈಡ್ ಎಫೆಕ್ಟ್ ಇಲ್ಲ. ಮತ್ತು ಇದೈತಲ್ಲ, ಯಾರನ್ನ ಕೊಡಮರಿಗೆ, ಹ್ಞೂ, ಟ್ಯಾಗರ್ ಮರಿಗಳಿಗೆ ಇದನ್ನ ಮೂರು ಮೂರು ಎಮ್ ಎಲ್, ನಾಲ್ಕು ನಾಲ್ಕು ಎಮ್ ಎಲ್ ಡೈಲಿ ಹಾಕ್ಬೇಕು.
ಟಗರು ಮರಿಗೆ ಎಷ್ಟೆಷ್ಟು ಹಾಕ್ಬೋಣ ಅದನ್ನ ದಿನ?
ಹ್ಞೂ, ಒಳ್ಳೆ ಕಂಟೆಂಟ್ ಐತೆ. ಫುಡ್ ಹಾಕಿದಂಗೆ ಒಂದು ಅಳತೆ ಇದು.
ಹ್ಞೂ ಹ್ಞೂ.
ಹ್ಞೂ.
ಟಗರು ಮರಿಗೆ ಯೂಸ್ ಮಾಡುವ ಔಷಧಿ ನೋಡಿ ಸ್ನೇಹಿತರೆ, ದಿನ ಮೂರು ಮೂರು ಮೇಲೆ ಹಾಕ್ಬೇಕಂತೆ.
ಎಂಟುನೂರ ಐವತ್ತ.
ಹ್ಞೂ ಮರಿಗಳಿಗೆ ಮತ್ತು ಗಬ್ಬಿದ ಕುರಿಗೆ ಕಂದಾಕ್ಸಾಗಲ್ಲ, ತಂಪು ಕೊಡ್ತೈತಿ, ಮೇಯಿಸ್ತೈತಿ.
ಹ್ಞೂ ಹ್ಞೂ ಹ್ಞೂ
ಆಲ್ಮೋಸ್ಟ್ ಎಲ್ಲದಕ್ಕೂ ಕವರ್ ಆಗ್ಬಿಡುತ್ತೆ ಅದಕ್ಕೂ ತಂಪಿದ ಮೇಲೆ ಬಿ ಕಾಂಪ್ಲೆಕ್ಸ್ ಇದು ಊಟ.
ಇದು ಹೊಸ್ದಾಗಿ ಬಂತಲ್ಲ ನೋಡಿ ಸ್ನೇಹಿತರೆ, ಇದೊಂದು ಹೊಸ ಸ್ಟಾಕ್ ಬಂದೈತಿ ಎಣ್ಣೆ, ಕ್ಯಾಲ್ಸಿಯಂ ಟಾನಿಕ್ ಅಂತೆ.
ಹ್ಞೂ ಇದು
ನೋಡ್ಬೋದು ನೀವು. ನಾ ತಗೊಂಬಂದ್ವಿ ಸ್ನೇಹಿತರೆ, ಒಂದು ಜಂತುನಾಶಕನ ತಂದೀವಿ, ಇದನ್ನ ತಗೊಂಬಂದ್ವಿ.
ಲೀಟ್ರ್.
ಇದನ್ನ ಯೂಸ್ ಮಾಡಿಂದ ತೋರಿಸ್ತೀನಿ ನಿಮ್ಗೆ ಕುರಿ ಯಾವ ಥರ ಮೇಯ್ತೇವೆ ಅನ್ನೋದು.
ಇದು ಕ್ಯಾಲ್ಸಿಯಂ ಟಾನಿಕ್. ಹ್ಞೂ ಬಿ ಬೂಸ್ಟ್ ಅಂತೇಳಿ ಹಾಲಿಗೆ ತಂಪಿಡೋಕೆ, ಶೈನಿಂಗ್ ಬರೋಕೆ
ಹಾಲಿಗೆ ಅಣ್ಣದು. ಹ್ಞೂ ಒಟ್ಟು ಕುರಿ ಹಾಲು ಮಾಡ್ತ ಒಟ್ಟು.
ಮಾಡ್ತದೆ, ಹಾಲು ಮಾಡ್ತದೆ,
ಇದು ನೋಡಿ ಸ್ನೇಹಿತರೆ, ಕುರಿಗೆ ಇದತ್ನಾಗ ಹಾಲು ಇರಗಲ್ಲ. ಈ ಮಳೆಗಾಲದಿಂದಾಗ ಹಾಲು ಒಣಸಿನಿರ್ತಾವೆ, ಮೇಯ್ಲಾರ್ದಕ್ಕೆ, ನೀರು ಕುಡ್ಲಾರ್ದಕ್ಕೆ ಅಂಥದಕ್ಕೆ ಇದನ್ನ ಹಾಕ್ತೇಪ್ಪ ಅಂದ್ರೆ ಹಾಲು ಬೇಷ್ ಹೊಳ್ತಾವ ಅಂತ ಹೇಳ್ತೇನೆ ನಾನು. ನೋಡಿರಿ, ನೀವೇನ್ರ ಯೂಸ್ ಮಾಡಿದ್ರೆ.
ಒಳ್ಳೇದು.
ಹ್ಞೂ
ಮೇನ್ ಮೇಯಕ್ಕೆ ಇದು ಮೇಯಕ್ಕೆ ಐತಪ್ಪ ಅಂದ್ರೆ ಒಂದು ಕಡ್ಡಿ ಇರ್ಲು ಕಡ್ಕೊಂಡ್ ತಿಂತೈತಿ.
ಹ್ಞೂ
ಇದು ಮರಿಗಳಿಗೆ ವಿಟಮಿನ್ ಅಂತೇಳಿ ಶಕ್ತಿ ಟಾನಿಕ್, ಪಿಂಡ ಬರಾಕ, ಶೈನಿಂಗ್ ಬರಾಕ, ತುಪ್ಪಳ ಮುರಿಸ್ತೈತಿ.
ಹ್ಞೂ ಏನು ದಿನ ಹಾಕ್ಬೇಕೇನಣ್ಣ ಏನು?
ಹಾಂ ಡೈಲಿ ಹಾಕ್ಬೇಕು, ಡೈಲಿ ಮೂರು ಮೂರು ಎಮ್ ಎಲ್ ಹಾಕ್ಬೋದು.
ಹ್ಞೂ ಹ್ಞೂ
ಹ್ಞೂ ಕುರಿಯರ್ ಹೇಳಿ ತರಿಸಿದ್ದದು.
ಇದನ್ನು
ಹ್ಞೂ ಕ್ಯಾಲ್ಸಿಪೋರ್ಟ್ ಚಾಲಿಟೆಡ್ ಅಂತೇಳಿ ಅದು.
ಹ್ಞೂ ಹ್ಞೂ
ಹ್ಞೂ
ಇದು ಯಾವುದು?
ಓಮೆನ್ಸಿನ್ ಅಂತಂದು ಸಿರಪ್, ಇದು ಕ್ಯಾಲ್ಸಿಯಂ ಟಾನಿಕ್.
ಇದು ಬಾಳೆಹಣ್ಣಿಂದ ಅಣ್ಣ, ಮೊನ್ನೆ ಒಂದು ಸಣ್ಣ ತಂದಿದ್ದೀನಿ, ಅದು ಯಾವ ಕಂಪ್ನಿ?
ಏ ಅಲ್ಲ ಅಲ್ಲ, ಅದು ಬೇರೆ, ಇದು ಕ್ಯಾಲ್ಸಿಯಂ ಟಾನಿಕ್.
ಹ್ಞೂ
ಪ್ಯಾನಕೋರ್ ಮಿಕ್ಸ್ ಇರೋದು, ಫೆನ್ ಫೆನ್ಮಿಕ್ ಪ್ಲಸ್ ಅಂತೇಳಿ ಪ್ಯಾನಕೋರ್ ಮತ್ತು ಅವರ್ಮೆಟಿನ್ ಎರಡು ಮಿಕ್ಸ್ ಇರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಅದು ಮೇಯಿಸ್ತೈತಿ, ತುಪ್ಪಳ ಮುಗಿಸ್ತೈತಿ.
ಇದಣ್ಣ ಇದು. ಹ್ಞೂ
ಪ್ಯಾನಕೋರ್ ನೆಲವರ್ಮ ಹಾಕ್ತಿಲ್ಲ ಆ ಟೈಪ್ನ್ಯಾಗ ಬೆಂಡ್ಲದ್ದೆ ಹಾಕ್ಸೋದು, ಹುಚ್ಚಿನದು ಮೈಕರ್ ಮಾಡೋದು, ನಾರ್ಮಲಾಗಿ ಕಡಿಮೆ ಮಾಡೋದು.
ಹ್ಞೂ ಹ್ಞೂ ಇದು ಸಿಡಿ ವಾರ್ಮ್.
ಇದು ಸಿಡಿ ವಾರ್ಮ್ ಅಂತೇಳಿ ಕ್ಲೋಸಟನ್ ಅವರ್ಮೆಟಿನ್ ಡಬಲ್ ಐಟ್ ಐತಿ.
ಹ್ಞೂ ಹ್ಞೂ
ಎಲ್ಲದನ್ನು ಕವರ್ ಮಾಡಿಬಿಡುತ್ತೆ, ಮೈ ಕವರ್ ಮಾಡೋದು, ಹುಚ್ಚಿನದು, ಬೆಂಡ್ಲದ್ದೆ.
ಈ ಮಳೆಗಾಲ ದಿನಕ್ಕೆ ನೀರು ಪಾರು ಬೇಸ್ ಕುಡಿತಾವ?
ಹಾಂ ಮೆಳತನ ಹಾಂ ಕುಡಿಸ್ತದೆ.
ಎರಡು ಸಾವಿರದ ಒಂದುನೂರ ಐವತ್ತಾ?
ಹ್ಞೂ ಎರಡು ಸಾವಿರದ ಒಂದುನೂರ ಅರವತ್ತು.
ಹ್ಞೂ ಹ್ಞೂ ಇದು ಎಂಟುನೂರ ಎಂಬತ್ತೊಂಬತ್ತು ಅಣ್ಣ ಇದು.
ಹ್ಞೂ ಎಂಟುನೂರ ಎಂಬತ್ತು ಡಿಸ್ಕೌಂಟ್ ಮೇಲೆ ಹಾಕೊಂಡು. ಪ್ರವಿಕಲ್ ಪೋರ್ಟ್ ಅಂತೇಳಿ ಅದು ಡಾಕ್ಟ್ರ್ ದೊಡ್ಡ ಕಂಪ್ನಿದು ಅದೆಲ್ಲ, ಡಾಕ್ಟ್ರೆಲ್ಲ ಇವನ್ನ ಬರ್ತಿರ್ತಾರೆ. ಕ್ಯಾಲ್ಸಿಯಂ ಯಾವ್ದು ಕಡಿಮೆ ಆಗೈತಪ್ಪ, ಅಲ್ಲಿ ಪಾಲು ಇಳ್ದೈತಪ್ಪ, ಕು ದನ ಆಗಲಿ, ಕರ ಆಗಲಿ, ಕುರಿ ಆಗಲಿ, ಮರಿ ಆಗಲಿ ಒಳ್ಳೇದಿದು.
ಹಾಂ ಹಾಂ
ಹಾಲಿಗೆ ತಂಪಿಡಾಕ, ಮರಿಗಳಿಗೆ ಮರಿಗಳಿಗೇನ ಹಾಕ್ಸ್ತಾರೆ.
ಇದು ಹೈಟೆಕ್.
ಇದು ಐಟ್ಯಾಕ್, ಸಿಂಗಲ್ ಐಟ್ಯಾಕ್ ನಾರ್ಮಲ್ಲಾಗಿ ಹಳೆ ಕಂಪ್ನಿ, ಎಲ್ಲರಿಗೂ ಗೊತ್ತಿದ್ದಂಥ ಔಷಧಿ ಇದು.
ಹಾಂ ಇದು
ಇದು ಫ್ಲಾಕ್ಸಿಡಿನ್ ಅಂತೇಳಿ, ರಾಫ್ಲಾಕ್ಸಿಡಿನ್ ಅಂತೇಳಿ ಹುಚ್ಚಿನದು ಅವರ್ಮೆಟಿನ ಮಿಕ್ಸ್ ಇರುತ್ತೆ ಇದ್ರಾಗ.
ನಾವು ಹಾಕಿದ್ದೀವಿ ಅಣ್ಣ, ಇದು ಭಾರಿ ಕೆಲಸ ಮಾಡ್ತೇವೆ.
ಹಾಂ ಅದು ಭಾರಿ ಕೆಲಸ ಮಾಡುತ್ತೆ.
ಆಲ್ಮೋಸ್ಟ್ ಔಷಧಿ ಮಾತ್ರ ದೊಡ್ಡ ಕಂಪ್ನಿ.
ಇದು ನೋಡಿ ಸ್ನೇಹಿತರೆ, ಹೋದ ವರ್ಷ ನಾವು ಯೂಸ್ ಮಾಡಿದ್ವಲ್ಲ ಅದೇ ಎಣ್ಣೆನ ಪರ್ವಿ ಕಂಪ್ನಿದು ರಫೆಕ್ಷನ್ ಆ್ಯಂಡ್ ಆಯರ್ ಮೇಂಟೈನ್ ಅಂತಂದೇಳಿ. ಈ ಹೆಸರು ಇತ್ತಪ್ಪ ಅಂತ ಆಯರ್ ಮೇಂಟೈನ್ ಅನ್ನೋ ಕಂಟೆಂಟ್ ಹೆಸರು ಇತ್ತಪ್ಪ ಅಂದ್ರೆ ಎಣ್ಣೆ ಬಾಟ್ಲ್ಯಾಗ ಕುರಿಗೆ ಭಾರಿ ಕೆಲಸ ಮಾಡ್ತೈತೆ ಅದು. ಯೂಸ್ ಮಾಡೋದನ್ನೋದು ಯೂನಿಕ್ ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ಗೆ ವಿಡಿಯೋ ಐತಿ, ನೋಡ್ಬೋದು ಸ್ನೇಹಿತರೆ.
ಡಬಲ್ ಅಟ್ಯಾಕ್ ಕ್ಲೋಸಟನ್ ಅವರ್ಮೆಟಿನ್ ಮಿಕ್ಸ್ ಇರ್ತೈತಿ.
ಹ್ಞೂ
ಭಾರಿ ಶೈನಿಂಗ್, ಜಂತು ನಾಶಕನು ಬರ್ತೈತಿ, ಮೇಸ್ತೈತಿ. ಸಿಂಬಳ ಗದ್ದಂ ಬಸಿ ಅಂಥದ್ದು ಏನಿದ್ರು ಕಡಿಮೆ ಆಗ್ಬೋದು.
ಹ್ಞೂ ಇಂಥ ಹುಳ ಇದ್ರೆ ಹೋಗುತ್ತಲ್ಲ ಅವಕ್ಕೆ?
ಹಾಂ, ಹೋಗ್ತೈತಿ ಅದು. ಜಂತುನಾಶಕ ಏನಿದ್ದು ಹೊಟ್ಟೆ ಒಳಗೆಲ್ಲ ಕಿತ್ತಿ ಕ್ಲೀನ್ ಮಾಡಿಬಿಡುತ್ತೆ.
ಹ್ಞೂ ಹ್ಞೂ
ಹಾಕಿದ್ದಿನ ಸುಂದ್ ಬಡ್ದು ನಿಂದಿರ್ತಾವ, ಉಚ್ಕೊಂತಾವ.
ಹ್ಞೂ
ಜಿಮ್ ಜಂತಿದ್ನಿ ಅಂದ್ರೆ ಒಂದು ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿ ಐತೆ.
ಇದರ ರೇಟೇನು ಫೈನಲ್ ಅಲ್ಲ ಸ್ನೇಹಿತರೆ, ಡಿಸ್ಕೌಂಟ್ ಇರುತ್ತೆ, ಬಿಟ್ಟು ಹಾಕ್ತಾರೆ. ಕನಕಗಿರಿ ಭುವನೇಶ್ವರಿ ಮೆಡಿಕಲ್ಗೆ ವಿಸಿಟ್ ಮಾಡಿರಿ ಸ್ನೇಹಿತರೆ. ನಂಬರ್ ಹಾಕಿರ್ತೇವೆ ಸ್ನೇಹಿತರೆ ಬೇಕಂದ್ರೆ.
ಒಂದ್ಸಲ ಹಾಕಿದ್ದೆ ಐತಿ. ಎಲ್ಲರೂ ಆಲ್ಮೋಸ್ಟ್ ಭಾಳ ಮಂದಿಗೆ ಹಾಕ್ಸಿನ. ಡಬಲ್ ಅಟ್ಯಾಕ್ ಅಂತೇಳಿ, ಅವರ್ಟೆಲ್ ಅಂತೇಳಿ, ಕೋಲ್ಸೋಟನಲ್ಲಿ ಅವರ್ಮೆಟಿನ್ ಸಿಂಬಳ ಗದ್ದಮ್ ಬಚ್ಚಿ ಬಸಿ ಮೈಕಾರ ಮಾಡೋದು, ಉಚ್ಕೊಳ್ಳೋದು.
ಹ್ಞೂ
ಎರಡೂವರೆ ಸಾವಿರ ಐತೆ ಅದ್ರ ಮೇಲೆ.
ಇದ್ರ ಮೇಲೆ ರೇಟ್ ನೋಡ್ರಿ ಸ್ನೇಹಿತರೆ, ಎರಡು ಸಾವಿರದ ಎರಡುನೂರ ಇಪ್ಪತ್ತೈದು ರೂಪಾಯಿ ಐತಿ.
ಎರಡು ಸಾವಿರದ ಇನ್ನೂರ ಇಪ್ಪತ್ತೈದು ರೂಪಾಯಿ.
ಇದೇನು ಫೈನಲ್ ಅಲ್ಲ ಸ್ನೇಹಿತರೆ, ನೋಡಿ ಹಾಕ್ತಾರೆ. ಬಂದು
ಕೊಲ್ಜಂಡಲ್.
ಹಾಂ, ಇದು ಹಿಂಗೆ ಹಿಂಗೆ ಕ್ಲೋಸ್ ಇದೆ.
ಕನಕಗಿರಿ ಭುವನೇಶ್ವರಿ ವಿಸಿಟ್ ಮಾಡಿರಿ ಸ್ನೇಹಿತರೆ.
ಕ್ಲೋಸಟನಲ್ಲಿ ಅವರ್ಮೆಟಿನ್ ಹಳೆ ಕಂಪ್ನಿ ಇದು.
ಹ್ಞೂ ಹ್ಞೂ
ಭಾಳ ಅಂದ್ರೆ ಭಾಳ ಯೂಸ್ ಮಾಡ್ರಿ ನಾವು.
ಇದು ಇದು ಸೇಮ್ ಇವಣ್ಣ.
ಹಾಂ, ಸೇಮ್ ಸೇಮ್. ಇದು ಸೇಮ್ ಪ್ಯಾಕಿಂಗ್. ಅದು ಅವರ್ಟೆಲ್, ಇದು ಅವರ್ಟೆಲ್.
ಹ್ಞೂ ಹ್ಞೂ
ಇದು ಅದು ಹೊಸ ಪ್ಯಾಕಿಂಗ್, ಹಳೆ ಪ್ಯಾಕಿಂಗ್.
ಇದು ಭಾಳ ಖರ್ಚಾಗತ್ತಣ್ಣ ಇದು.
ಹಾಂ, ಇದು ಭಾಳ ಖರ್ಚು. ಸೇಮ್ ಅದು ಇದು ಸೇಮ್.
ಹ್ಞೂ
ಈ ಎಣ್ಣೆ ನಾಳೆ ಯೂಸ್ ಮಾಡಿ ಸ್ನೇಹಿತರೆ, ಹೋದ ವರ್ಷ ತಂದು ಹಾಕಿದ್ವಿ ಮತ್ತು ಈ ವರ್ಷನ ತಂದಿದ್ದೀವಿ. ಅದನ್ನ ಯಾವ ಥರ ಹಾಕೋದನ್ನು ತೋರಿಸ್ತೀನಿ ಸ್ನೇಹಿತರೆ ನಿಮ್ಗೆ. ನೋಡಿ ಸ್ನೇಹಿತರೆ, ಇದು ಹಾಲಿಗೆನ ಯಾವ
ಇದು ಕ್ಯಾಲ್ಸಿಯಮ್ ಅಣ್ಣ.
ಹಾಂ, ಕ್ಯಾಲ್ಸಿಯಂ.
ಕುರಿ ಇದಿರ್ತಾವಲ್ಲ ಈಗ ಮಳೆಗಾಲದಿಂದಾಗ ಅಂತ ಕುರಿಗಳಿಗೆ ಹಾಲು ಕಮ್ಮಿ ಆಗಿರ್ತಾವಲ್ಲ, ಮೇಲಾರ್ದಕ್ಕೆ ನೀರು ಕುಡಿಲಾರ್ದಕ್ಕೆ ಅಂಥದಕ್ಕೆ ಕ್ಯಾಲ್ಸಿಯಂ ಟಾನಿಕ್ ಬಳಸ್ಬೋದು ಸ್ನೇಹಿತರೆ. ಯಾವುದೇ ಕ್ಯಾಲ್ಸಿಯಂ ಟಾನಿಕ್ ಆಗಲಿ ಸ್ನೇಹಿತರೆ, ಹಾಲು ಹೆಚ್ಚಾಗಕ್ಕೆ ಬಳಸೋದು.
ಏಳ್ನೂರ ಎಪ್ಪತ್ತು ರೂಪಾಯಿ ಇದಣ್ಣ.
ಅಂದ್ರೆ ಕ್ಯಾಲ್ಸಿಯಂ ಅಂದ್ರೆ ನೋಡ್ರಿ, ಇದು ಕ್ಯಾಲ್ಸಿಯಂ ಟಾನಿಕನ್ನ ಆಲ್ಮೋಸ್ಟ್ ಎಲ್ಲ ಹಾಲಿಗೆ ಬಳಸುವ ಔಷಧಿಗಳು ಇವು ಸ್ನೇಹಿತರೆ. ಇವು ವಿಟಮಿನ್ಸ್ ಅಂತಂದ್ರೆ ಅದೆಲ್ಲ ಕ್ಯಾಲ್ಸಿಯಂ ಟಾನಿಕ್. ಇದು ನೋಡ್ರಿ ಐರ್ ಮೇಂಟೈನ್ ಅಂತಂದೇಳಿ.
ಇದು ತುಪ್ಪಳ ಮುರಿಯಕ್ಕೆ ಇಂಥದಕ್ಕೆಲ್ಲ ಅಣ್ಣ.
ಹಾಂ, ತುಪ್ಪಳ ಮುರಿಯಾಕ, ಚರ್ಮ ರೋಗ ಏನಿದ್ರು, ಅಡಪು ಚರ್ಮ ರೋಗ ಏನಿದ್ರು ನಾರ್ಮಲಾಗಿ ಉಣ್ಣಿ ಉಣ್ಣಿ, ತುಪ್ಪಳ ಮುರಿಯೋದು, ಅಡಪು, ಯಾವ ಹುಳ ಪಳ ಯಾವ ಸೀರು ಏನು ಹ್ಞೂ ಎಲ್ಲದಕ್ಕೂ.
ಹ್ಞೂ ಯಾವ್ದು ಇದು ಸೀರ ಏನು ಇಂಥದಕ್ಕೆಲ್ಲ ಹೋಗುತ್ತಲ್ಲ.
ಇವು ನೋಡಿ ಸ್ನೇಹಿತರೆ, ಹೋದ ವರ್ಷ ಇದೇ ಟೈಮ್ನಾಗ ಇಂಜೆಕ್ಷನ್ ಮಾಡಿದ್ವಿ ನಾವು. ಯಾವಾಗಪ್ಪ ಅಂದ್ರೆ ಸೆಪ್ಟೆಂಬರ್ ತಿಂಗಳದಾಗ ಮಾಡಿದ್ವಿ ಸ್ನೇಹಿತರೆ. ಈ ಎಂಡಿಗೆ ಭಾರಿ ಕೆಲಸ ಮಾಡಿದ್ ಸ್ನೇಹಿತರೆ, ಮೇಯಕ್ಕನಂಗೆ ಕೆಲಸ ಮಾಡ್ತಿದ್ದೆ.
ಇಲ್ಲಿ ಸ್ಟಾಕ್ ಹೊರಗೆ ಇಟ್ಟೈತೆ ಇಲ್ಲಿ ಜಾಸ್ತಿ ಇದ್ದು ಅವನ್ನೆಲ್ಲ ಹೊರಗೆ ಜೋಡಿಸಿರ್ತೀವಿ.
ಆ your maintain ಅಂತ ಸ್ನೇಹಿತರೆ.
ಜಾಸ್ತಿ ಇದ್ದು ಇಲ್ಲಿ ಒಳಗೆ ಅಲ್ಲೇ ಆದ್ರೆ ಜಾಸ್ತಿ ಹಾಕೋಲ್ಲ.
ಇದು ನೋಡಿ ಸ್ನೇಹಿತರೆ, ಇದೊಂದು ಬಾಳು ಮಾಮಂದು ಕಂಪ್ನಿ ಏನೋ ಗೊತ್ತಿಲ್ಲ ಸ್ನೇಹಿತರೆ. ಆ ಕಂಪ್ನಿ ಹೆಸರಾಗಿರ್ಬೋದು. ಅಜ್ಜನ ಫೋಟೋ ಹಾಕಿದ್ದಾರೆ. ಅಣ್ಣನ ಕೇಳೋಣ, ಈಗ ಎಲ್ಲ ಗೊತ್ತಾಗತ್ತೆ. ಇದು ನೋಡಿ ಸ್ನೇಹಿತರೆ, ಇದೊಂದು ಮರಿ ಹಾಕೋ ಟಾನಿಕ್ ಅಂತೆ. ಅಣ್ಣನ ಕೇಳೋಣ್ರಿ ಈಗ. ಅಣ್ಣ ಬರ್ತಾನೆ, ಸ್ವಲ್ಪ ಹೊರಗೆ ಹೋಗ್ಯಾನ ಸ್ನೇಹಿತರೆ. ಇದು ನೋಡಿ ಸ್ನೇಹಿತರೆ, ಇದೊಂದು ಹೊಸ ಸ್ಟಾಕನ ಅಣ್ಣನ ಬಂದಿಂದ ಕೇಳೋಣ ಸ್ನೇಹಿತರೆ. ನೀವೇನಾರ ಯೂಸ್ ಮಾಡಿದ್ರೆ ಕಮೆಂಟ್ ಮಾಡಿರಿ. ನೋಡ್ರಿ, ಈ ಥರ ಐತಿ.
ಅದೇ ಡಬಲ್ ಅಟ್ಯಾಕ್ ಇದ್ದಂಗೆ ಕ್ಲೋಸೋಟನಲ್ ಓವರ್ಮೆಟ್ರಿನ್ ಜಾಸ್ತಿ ಆಲ್ಮೋಸ್ಟ್ ನಮ್ಮ ಕಡೆ ಇರೋದು ಕ್ಲೋಸೋಟನಲ್ ಓವರ್ಮೆಟ್ರಿನ್ ಜಾಸ್ತಿ ಇರ್ತಾವಲ್ಲ.
ಟೈರ್. ಹ್ಞೂ
ಈ ಟ್ರಕ್ ಬ್ಯಾಂಡೇಜ್ ಎಲ್ಲ ಹಾಕ್ಸ್ತಿರ್ತವು, ಅಷ್ಟೇನು ಕೆಲಸ ಮಾಡ್ತಾರಲ್ಲ ಅವು.
ಹ್ಞೂ ಹಾಂ ಇದು ನೋಡ್ರಿ ಸ್ನೇಹಿತರೆ, ಇದೊಂದು ಜನಾಕ್ಷಿ ಕಂಪ್ನಿ ಇದೆ ನೋಡ್ರಿ.
ಇವಾದ್ರೆ ಗ್ಯಾರಂಟಿ ಕೊಡ್ಬೋದು.
ಒಂದು ಕ್ವಾಣ ಒಂದು ಆಕಳ ಐತಿ ನೋಡ್ರಿ ಸ್ನೇಹಿತರೆ. ಇದು ಇದಕ್ಕೆ ಎದಕ್ಕೆ ಬರ್ತದ ಗೊತ್ತಿಲ್ಲ ಸ್ನೇಹಿತರೆ. ನೀವೇನಾರ ಯೂಸ್ ಮಾಡಿದ್ರೆ ಕಮೆಂಟ್ ಮಾಡಿರಿ.
ಎಲ್ಲ ಇದು ಬಾರಿ ಮೇ ಒಂದೇ ವಾರದಾಗ ಪರ್ಕ್ ಆಕೈತಿ.
ಎರಡು ಮಿಕ್ಸ್ ಮಾಡ್ಬೇಕಣ್ಣ
ಹಾಂ, ಎರಡು ಮಿಕ್ಸ್ ಮಾಡಿದ್ರೆ ಒಂದೇ ವಾರದಾಗ ಪರ್ಕ್ ಆಗಿಬಿಡ್ತಾವೆ.
ಸಾಕು ಮರಿಗೆ.
ಹ್ಞೂ, ಸಾಕು ಮರಿಗೆ ಆಗಲಿ ಕೊಡೋ ಮರಿಗೆ ಆಗಲಿ ಪಿಂಡ ಬರ್ತಾವೆ, ಶೈನಿಂಗ್ ಆಕತಿ.
ಹ್ಞೂ ಹ್ಞೂ
ಹ್ಞೂ, ತುಪ್ಪಳ ಮುರಿತಿರ್ತಾವೆ.
ಏನು ದಿನ ಏನು ಏಟ ಹೋಗ್ತಾ ಆಟ ಕಲಿಸ್ಬೇಕಾ?
ಹ್ಞೂ, ದಿನ ಇದು ಹಾಂ, ಇದು ಒಂದು ಚಮಚ, ಇದು ಒಂದು ಐದು ಎಮ್ ಎಲ್ ದಿನ.
ಹ್ಞೂ ಅಂದ್ರೆ ಅಣ್ಣ ಯಾವ್ದಾರ ಒಂದು ಚಮ್ನೆ ಕಲಿಸ್ಬೇಕೇನು?
ಹ್ಞೂ, ಒಂದು ಯಾವ್ದ್ರಾಗನ ಕಲಿಸ್ಕೊಂಡು ವಾಟ್ದಾಗಲಿ ಚಮಚ್ನಾಗಲಿ ಗ್ಲಾಸ್ನಾಗಲಿ ಕಲಿಸ್ಕೊಂಡು ಮಿಕ್ಸ್ ಮಾಡಿ ಹಾಕ್ಬಿಟ್ರೆ ಒಳ್ಳೆ ಶೈನಿಂಗ್ ಬರುತ್ತೆ ಮರಿ ಮಾತ್ರ.
ಹ್ಞೂ ಹ್ಞೂ ಸಾಪು ಬರ್ತಲ್ಲ.
ಹಾಂ, ಒಂದು ವಾರದಾಗ ಗೊತ್ತಾಗ್ಬಿಡುತ್ತೆ ಇದು ರಿಸಲ್ಟ್.
ಹ್ಞೂ ಹ್ಞೂ
ಹೆವಿ ರಿಸಲ್ಟ್ ಐತೆ, ರಿಸಲ್ಟ್ ಮಾತ್ರ ಗ್ಯಾರಂಟಿ.
ಏನು ಭಾಳ ರೇಟ್ ಏನಿಲ್ಲ ಇದು.
ಇದೇನು ಜಾಸ್ತಿ ಏನು ರೇಟ್ ಇಲ್ಲ.
ಹ್ಞೂ ಹ್ಞೂ ಒಟ್ಟು ಮರಿ ಬಳಸೋ ಔಷಧಿ ಇದು.
ಹಾಂ, ಮರಿಗೆ ಬಳಸೋ ಔಷಧಿ ಕುರಿಗೂನು ಹಾಕ್ಸ್ತಿರ್ತೈತೆ. ಯಾರನ್ನ ಕೊಡೋ ಕೊಡೋ ಕುರಿಯರ್ ಇರ್ತಾರಲ್ಲ, ಹಿಂಗೆ ಕೊಡ್ಬೇಕಪ್ಪ ನಾನು ಅನ್ನೋರು ಇರ್ತಾರಲ್ಲ, ಅಂಥವ್ರು ಹಾಕ್ಸ್ತಾರೆ.
ಹಾಂ ಹಾಂ ಹಾಂ
ಮೇಲೆ ಮೇಲೆ ಹಾಕ್ಯಂತಾರೆ ಅದನ್ನ.
ಯಾವ ಹೆಸರು ಏನದು?
ಇದು ಆರ್ ಬಿ ಸಿ ರಕ್ತ ಅಂತೇಳಿ,
ಹಾಂ ಹಾಂ ಹಾಂ
ಬವೆಟಲ್ ಅಂತೇಳಿ, ದವೆಟಲ್ ಅಂತ ಇತ್ತಲ್ಲ, ಇದು ಬವೆಟಲ್ ಅಷ್ಟೆ, ಸೇಮ್ ಸೇಮ್.
ಹಿಂಗೇನು ಯಾವ ಜನ ಫೋಟೋ ಕೊಟ್ರಲ್ಲ ಯಾಕೆ?
ಹ್ಞೂ, ಅದ ಅದ ಭಾಳ ಪರ್ಸನ್ ಅವರು ಆ ಕಂಪ್ನಿಯರ ಹಾಕ್ಸಿರ್ತಾರೆ ಸುಮ್ಮನೆ ಕುರಿಯರ್ ಅನ್ನಟ್ಲೆ ನಾವು ಸ್ವಲ್ಪ ಅಟ್ರಾಕ್ಷನ್ ಆಗಲಿ ಕುರಿಯರಿಗೆ.
ಹಾಂ ಹಾಂ ಹಂಗಾಗಿ ಹಾಕ್ಸ್ಯಾರ.
ಹ್ಞೂ
ಅಷ್ಟು ಮತ್ತೆ ಹೊಸ್ತು ಯಾವಲ್ಲ?
ಹ್ಞೂ ಆಯ್ತು ಆಯ್ತು. ಇಷ್ಟು ಇದೂ ಲಿವೋಮ್ಯಾಕ್ಸ್ ಅಂತೇಳಿ ಲಿವರ್ ಟಾನಿಕ್, ಇದು ಕ್ಯಾಲ್ಸಿಯಂ ಟಾನಿಕ್, ಕಾಲು ಶಕ್ತಿ ಅಂತೇಳಿ.
ಹ್ಞೂ ಕ್ಯಾಲ್ಸಿಯಂ ಅದು.
ಹ್ಞೂ, ಕಾಲು ಶಕ್ತಿ ಅಂತೇಳಿ ಕ್ಯಾಲ್ಸಿಯಂ ಮರಿಗಳಿಗೆ ಹಾಲು ಪಾಲು ಆಗಲಿಲ್ಲ ಅಂದ್ರೆ ಹಾಕ್ಸ್ತಿರ್ತೈತೆ ಅದನ್ನ. ಅದು ಲಿವರ್ ಟಾನಿಕ್ ಲಿವೋಮ್ಯಾಕ್ಸ್
ಹ್ಞೂ ಹ್ಞೂ
ಅಂತೇಳಿದು. ಬಿ ಕಾಂಪ್ಲೆಕ್ಸ್ ಈಗ ಹೇಳ್ತಾರಲ್ಲಿ ಅದೇ ಥರನೂ ಮರಿಗಳಿಗೆ ಭಾಳ ಹಾಕ್ಸ್ತಿರ್ತೈತಿ.
ಹ್ಞೂ ಹ್ಞೂ
ಕುರಿಗೆ ಯಾವನ ಹೀಟ್ ಆಗ್ಯಾವಪ್ಪ, ಯಾವ್ದನ ರೋಗ ಕಂದ ಪಂದ ಹಾಕಕತ್ತವಪ್ಪ, ಮತ್ತು ಯಾವ್ದನ ಅರ್ಶಿಣ ರೋಗ ಪರ್ಶಿಣ ರೋಗ ಅಂದರು ಇದ್ರಾಗ ಒಂದು ಪೌಡ್ರ್ ಬರುತ್ತೆ, ಪೌಡ್ರ್ ಕಲಸಿ ಹಾಕಿದ್ರೆ ಒಳ್ಳೆ ಕಟ್ಟಾಗ್ಬಿಡುತ್ತೆ.
ಕಂದಕದಿಂದ ಮೊದಲು.
ಇದು ಕ್ಯಾಲ್ಸಿಯಂ ಟಾನಿಕ್.
ಹ್ಞೂ ಹ್ಞೂ
ಹ್ಞೂ
ಕೆಮ್ಮ ಕುರಿಗೆ ಯಾವಾಗ ಇಂಜೆಕ್ಷನ್ ಬರ್ತಲ್ಲ, ಆ ಕಂಪ್ನಿ ಇದೆಯಾ?
ಹ್ಞೂ ಸರಬೆ ಕಂಪ್ನಿ ಅದು.
ಹ್ಞೂ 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 ಹಾಲಿಂದ ಅಣ್ಣ ಇದು?
ಹ್ಞೂ, ಹಾಲಿಗೆ ಬರುತ್ತೆ. ಕ್ಯಾಲ್ಸಿಯಂ ವಿಟಮಿನ್ ಕ್ಯಾಲ್ಸಿಯಮು B complex mix ಇರುತ್ತೆ ಸ್ವಲ್ಪ.
ಹ್ಞೂ
ಈಗ ನಿರ್ಶಕ್ತಿ ಇದ್ದಕ್ಕೆ ಕಂದಕ್ಕೆ ಹಾಂ, ಎಣ್ಣೆ ಕಲ್ಸಕ್ಕೆ ಲಿವರ್ ಟಾನಿಕ್ನ ಕಲಸಿ ಹಾಕ್ಬೋದು.
ಹ್ಞೂ ಹ್ಞೂ ಇದು ಎಣ್ಣೆ ಕಲಿಸ್ಬೋದಣ್ಣ?
ಬಿ ಕಾಂಪ್ಲೆಕ್ಸ್.
ಯಾವ ಟಾನಿಕ್ನಾರು ಕಲಿಸ್ಬೋದಾ?
ಹ್ಞೂ, ಲಿವರು ಮತ್ತು ಬಿ ಕಾಂಪ್ಲೆಕ್ಸ್ ಅಷ್ಟೇ, ಬೇರೆ ಕಲೆಲ್ಲ ಅದು.
ಹ್ಞೂ ಹ್ಞೂ
ಹಾಲಿಂದು ಆಲ್ಮೋಸ್ಟ್ ಭಾಳ ಮಂದಿಗೆ ಹಾಕ್ಸೈತಿ ಹಾಲಿಗೆ.
ಹ್ಞೂ ಹ್ಞೂ
ಆಕಳ ಕಾಲಕ್ಕೆ ಹಾಕ್ಸ್ತೈತಿ, ಎಮ್ಮಿಗೆ ಹಾಕ್ಸ್ತೈತಿ. ಅಗ್ರಿಮೆಂಟ್ ಪೌಡ್ರ್ ಅಂತೇಳಿ.
ಹ್ಞೂ
ಹ್ಞೂ, ಶಕ್ತಿ ಇದ್ದಕ್ಕೆ ಶಕ್ತಿ ಇರ್ತೈತಿ, ಹಾಲು ಹಿಡಿತೈತಿ. ಹ್ಞೂ, ವೀಕಲ್ ಚಲೆಟೆಡ್ ಅಂತೇಳಿ.
When culture ಹಾಂ, when culture ಹಾಲಿಗೆ ಬಿ ಇದು ಕ್ಯಾಲ್ಸಿಯಂ ಟಾನಿಕ್ ಇದು.
ಇದು ಬೇಷರಣ್ಣ. ಹ್ಞೂ ಈ ಕಂಪ್ನಿದಲ್ಲ ಅದೇ ಇನ್ನೊಂದು ಕಂಪ್ನಿ.
ಇನ್ವರ್ಡ್ ಕಂಪ್ ಇನ್ವರ್ಡ್ ಕಂಪ್ನಿ ಅದು. ಹ್ಞೂ.
ಹಾಂ
ಆಸ್ಟ್ರೋವಿಟ್ ಅಂತ ಹೇಳೋದು ಮರಿಗಳಿಗೆ.
ಹ್ಞೂ ಹ್ಞೂ
ಹ್ಞೂ, ಶಕ್ತಿ ಟಾನಿಕ್. ಕುರಿಯರು ದೊಡ್ಡ ಲೆಕ್ಕ ಇಪ್ಪತ್ತು ಇಪ್ಪತ್ತು ಲೀಟ್ರ್ ತಗೊಂಡೋಗಿ ಒಂದು ಇಪ್ಪತ್ತು ಇಪ್ಪತ್ತು ಮೇಲೆ ಹಾಕ್ಯಂತಿರ್ತಾರೆ ಅದನ್ನ.
ಏಕೆ ಹಾಕ್ತಾರಣ್ಣ?
ಪೂರ್ತಿ ವೀಕ್ನೆಸ್ ಪೂರ್ತಿ ವೀಕ್ನೆಸ್ ಆಗ್ಯಾವಪ್ಪ, ಹಾಲಿಲ್ಲಪ್ಪ ಕುರಿ ಕೈಯಾಗ ಹಾಂ, ಒಂದು ಇಪ್ಪತ್ತು ಇಪ್ಪತ್ತು ಲೀಟ್ರ್ ತಗೊಂಡೋಗಿ ಹಾಕ್ತಿರ್ತಾರೆ.
ಈ ಮಳೆಗಾಲ ದಿನಕ್ಕೆ ಮೇಲೆ
ದನಕ್ಕೂ ಹಾಕ್ತಾರೆ ಅದು.
ಹ್ಞೂ ಹ್ಞೂ ಹ್ಞೂ
ದನಕ್ಕೆ ಭಾರಿ ಅದು. ಅದ್ರಾಗ ಒಂದು ಇದು ಅಗ್ರಿಮಿನ್ ಅಂತ ಒಂದು ಬರುತ್ತೆ ಒಂದು.
ಹಾಂ, ಸಣ್ಣ ಇದು ಬರ್ತಾರಣ್ಣ.
ವಿಮ್ರಾಲ್ ವಿಮ್ರಾಲ್ ಅಂತ ಒಂದು ಸಣ್ಣದು ಬರುತ್ತೆ. ಆ ವಿಮ್ರಾಲ್ ಟಾನಿಕ್ ಹಾಂ ಕಾಲಿಶ್ ಹಾಕ್ಬೇಕು.
ಇರ ಕಲಿಸಿ ಹಾಕ್ಬೇಕಲ್ಲ ಅಣ್ಣ ಅದನ್ನ? ಹ್ಞೂ ಹ್ಞೂ
ಹ್ಞೂ.
ಇಟ್ಕನ್ನ
ಇಟ್ಕನ್ನ
ಅದನ್ನ ತಗನ್ನ ಆದ್ರೆ ಇಟ್ಕೊಂಡು ಹೋಗೋಣ.
ನೋಡ್ರಿ ಸ್ನೇಹಿತರೆ, ಹೊಸ ಸ್ಟಾಕ್ ಬಂದೈತಿ ಎಣ್ಣೆ. ನೋಡ್ಬೋದು ನೀವು ಹೆಸ್ರು ಎಲ್ಲ ಕರೆಕ್ಟಾಗಿ ಇಡಾಕೊಂತೀನಿ. ಯಾರ ಬೇಕಾತಂದ್ರೆ ಸ್ಕ್ರೀನ್ ಶಾಟ್ ಹೊಡ್ಕೋರಿ, ಬೇಕಂದ್ರೆ ನಂಬರ್ ಹಾಕಿರ್ತೀವಿ ಸ್ನೇಹಿತರೆ. ಆರ್ಡ್ರ್ ಬೇಕಾದ್ರೆ ಕಳಿಸಿ ಕೊಡ್ತಾನೆ. ಇದು ನೋಡ್ರಿ ಸ್ನೇಹಿತರೆ, ಮರಿಗೆ ದಿನ ಮೂರು ಮೂರೇ ಮೇಲೆ ಹೋಗು ಮರಿ ಭಾರಿ ಮಸ್ತ್ ಬರ್ತಾವ ಅಂತ ಹೇಳ್ತಾನ ಅಣ್ಣ. ತಗೊಂಡು ಯೂಸ್ ಮಾಡಿರಿ, ಒಂದ್ಸಲ ಯೂಸ್ ಮಾಡ್ರಿ ಗೊತ್ತಾಗತ್ತೆ. ಹಂಗೆ ಸುಮ್ಮನೆ ನೋಡ್ಕೊಂತ ಕುಂತ್ರೆ ಗೊತ್ತಾಗಲ್ಲ ಸ್ನೇಹಿತರೆ.
ಅಂಗಡಿ ಹಾಂ, ಅಂಗಡಿದೊಂದು ಫೋಟೋ ಹಾಕ.
ಹಾಂ.